ಎಲ್ಲರಿಗೂ ಜೈ ಭೀಮ್. ಇದಕ್ಕೆ ವಿಧಾನಸೌಧ ನಡೆಯೋ ಸಾ ಕಾಯಂ ಮನೆ ಕೊಡಾಕ್ತೀವಿ ಮಹಾದೇವ್ ಸಾಹೇಬ್ರ, ನಮ್ಮವ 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 ಕೊಟ್ಟಿವಲ್ಲ,
ಹೌದ್ರಿ.
ಹೌದಲ್ಲ? ಇವತ್ ನೋಡ್ರಿ ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂದ್ರ, ಇವರು ರಾಜಕಾರಣಿಗಳು ಐವತ್ತಾರು ಮಂದಿ ಅರವತ್ ಮಂದಿ ಇರ್ಬೇಕು ಬಹುಶಃ ಎಸ್ ಟಿ ಎಸ್ ಕೂಡಿ. ಅಂಬೇಡ್ಕರ್ ಬಗ್ಗೆ ಹೇಳ್ತಾರ, ಸಂವಿಧಾನ ಬಗ್ಗೆ ಹೇಳ್ತಾರ. ನಮ್ಮ A C P T T C P ಹಣದ ಬಗ್ಗೆ ಮಾತಾಡಂಗಲ್ಲಿ. ಯಾಕೆ ಸಿದ್ದರಾಮಯ್ಯ ಅವರು ನಮ್ಮ ರೊಕ್ಕ ಯಾಕೆ ತಗೊಂತೀರ ಅಂತ ಕೇಳವಲ್ರು ಅವರು. ಇವತ್ತ ಸಾಹೇಬ್ರು ಡಾಕ್ಟರ್ ಆಗ್ಯಾರ, ಸ್ಕಾಲರ್ಶಿಪ್ ತಗೊಂಡು ಡಾಕ್ಟರ್ ಆಗ್ಯಾರ. ನಮ್ಮ ಮಕ್ಕಳು ಸ್ಕಾಲರ್ಶಿಪ್ ಇಲ್ಲ. ಇವತ್ತು ಫ್ರೀಡಂ ಪಾರ್ಕ್ನಾಗ ನಿಂತು ಹೋಗ್ಕೋತಾರ ನಮ್ಮ ಮಕ್ಕಳು, ಸ್ಕಾಲರ್ಶಿಪ್ ಇಲ್ಲ ಸ್ಕಾಲರ್ಶಿಪ್ ಇಲ್ಲ ಅಂತ. ಅದಕ್ಕೆ ಇವತ್ತು ನಾವು ಬೀದರ್ದಿಂದ ಬೆಳಗಾವ್ ಬಂದೀವಿ, ಕೋಲಾರದಿಂದ ಬೆಳಗಾವ್ ಬಂದೀವಿ, ಮಂಗಳೂರಿಂದ ಬೆಳಗಾವ್ ಬಂದೀವಿ. ಮನಿ ಕೊಡೋದು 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 ಹಿಂಗಾಗೈತಿ. ಕೆಲವು ಮಂದಿ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕ ಕೊಪ್ಪಳದವ್ರು ಇವರು, ಬಳ್ಳಾರಿ ಅವರು, ಓಂಕಾರ ಅವರು ರಾಜ್ಯ ಸಂಘಟನಾ ಸಂಚಾಲಕರು, ಅವು ಕಟಿಂಗ್ ಮಾಡಲಿಲ್ಲ ಬಳ್ಳಾರಿ ಒಳಗೆ. ಬಳ್ಳಾರಿ ಒಳಗೆ ಪೇಪರ್ ಸ್ಟೇಟ್ ನ್ಯೂಸ್ ಆತು. ಅದಕ್ಕೆ ಈ ಮಹಾದೇವ್ ಸಾಹೇಬ್ರು ಬಂದಾರ. ಅದಕ್ಕೆ ಸರ್ಕಾರದಿಂದ ಎನ್ ಜಿ ಒಗಳು ನೇಮಿಸಿ ಯಾವ ಏರಿಯಾ ಒಳಗ ಕಟಿಂಗ್ ಮಾಡಂಗಿಲ್ಲ ಅವ್ರು ಕಟಿಂಗ್ ಮಾಡಕ್ ಹಚ್ಬೇಕು. ಯಾಕೆ ಕಟಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ಹೋಗ್ಬೇಕು? ಪಟ್ಟಣಕ್ಕೆ ಹೋಗ್ಬೇಕು. ಪಟ್ಟಣಕ್ಕೆ ಪಟ್ಟಣಕ್ಕೆ ಬಸ್ ಚಾರ್ಜ್ ಎಷ್ಟು? ಐವತ್ತು ರೂಪಾಯಿ ಬಸ್ ಚಾರ್ಜ್ ಕೊಡ್ಬೇಕು. ನಮ್ಮ ಪಗಾರ ಎಷ್ಟಲ್ಲಿ? ನೂರು ರೂಪಾಯಿ ಪಗಾರ. ಅದಕ್ಕೆ ಇಂಥವು ಸಾಕಷ್ಟು ಸಮಸ್ಯೆಗಳದಾವ. ನಮಗೆ ಸಂವಿಧಾನ ಉಳಿಬೇಕು, ಹಂಗೆ ಹೋಗ್ಬೇಕು, ಜಯಂತಿ ಮಾಡ್ಬೇಕು, ಅಸ್ಪೃಶ್ಯ ಮಾಡಿ, ಇವು ನಮಗೆ ಬೇಕಾಗಿಲ್ಲ. ಇನ್ನೂ ಜಾತಿ ವ್ಯವಸ್ಥೆ ಜೀವಂತ ಐತಿ. ಅದಕ್ಕೆ ಮಹಾದೇವ್ ಸಾಹೇಬರು ಇವನ್ನೆಲ್ಲ ಮಾಡ್ಬೇಕು. ಯಾಕಂದ್ರೆ ನೋಡ್ರಿ, ಇವತ್ತ ನಮ್ಮ ಈ ಯೋಜನೆಗಳನ್ನ ಹಾಕ್ಯಾರ. ಎ ಸಿ ಪಿ ಇದು ಗಂಗಾ ಕಲ್ಯಾಣ ಮತ್ತು ಭೂ ಒಡೆತನದ ಇವತ್ತಿಗೆ ಆರಾರು ವರ್ಷ ಏಳು ವರ್ಷ ಆಯ್ತು. ಇವತ್ತಿಗೆ ಅವ್ರು ಭೂಮಿ ಖರೀದಿ ಮಾಡೀವಿ, ರೊಕ್ಕನ ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡಿ ಅವ್ ಕಾಗದಕ್ಕೆ. ಆದ್ರೆ ಇವತ್ತೇನು ಖರೀದಿ ಆಗ್ತಿಲ್ಲ. ನಮ್ ಸರ್ಕಾರ ಹೆಂಗಂತತಿ? ಇದು ಸರ್ಕಾರ ನಮ್ದಲ್ಲ, ಒಕ್ಕಲಿಗರ ಲಿಂಗಾಯತರದಲ್ಲ. ಅವ್ರು ಚಡ್ಡಿ ಹಾಕೊಂಡಾರ, ಬ್ರಾಹ್ಮಣ ಚಡ್ಡಿ ಹಾಕೊಂಡಾರ. ಆದ್ರೆ ನಾವು ಚಡ್ಡಿ ಹಾಕೊಂಡಿಲ್ಲ. ನಮ್ ಪಾರ್ಟಿ ಯಾವ್ದಪ್ಪ? ಕಾಂಗ್ರೆಸ್ ಅಂತೀವಿ. ನಮಗೇನು ಇಲ್ಲ. ನಮಗೇನಪ್ಪ? ರೇಷನ್ ಅಕ್ಕಿ, ರೇಷನ್ ಅಕ್ಕಿ, ಬಸ್ ಫ್ರೀ, ಎರಡ್ ಸಾವಿರ ರೂಪಾಯಿ ಇದ ನಮ್ದು, ಹೌದಲ್ಲ?
ಎರಡ್ ಸಾವಿರ.
ಅದಕ್ಕೆ ನಾವು ಇವತ್ತ ನಮ್ಮ ಸರ್ಕಾರ ಅಂತ ಹೇಳ್ತಾರ ಅವ್ರು, ಎಸ್ ಸಿ ಎಸ್ ಟಿ ಅವ್ರಿಗೆ ಏನೋ ಆಗಬಾರ್ದು ಅಂತ ಹೇಳ್ತಾರ. ನಮ್ಮ ಸರ್ಕಾರ ಯಾವ್ದಪ್ಪ ಅಂದ್ರ ಎಸ್ ಸಿ ಅವರು, ಮುಸಲ್ಮಾನರು, ಅಲ್ಲಿ ಸ್ವಲ್ಪ ಕುರುಬರು, ಇವ್ರು ಕಾಂಗ್ರೆಸ್, ಲಿಂಗಾಯತರು, ಬ್ರಾಹ್ಮಣರು ಯಾರಪ್ಪ ಅವರು? ಬಿಜೆಪಿ. ಆ ಕೆಲಸ ಯಾರು ಮಾಡಿಕೊಡ್ತಾರ? ಅವ್ರಿಗೆ ಕೊಡ್ತಾರ. ಬರ್ರಿ ಗೌಡ್ರ, ಬರ್ರಿ ದೇಸಾಯರ, ಸ್ವಾಮಿಗಳು ಅಂತ ನಮ್ ಬೆಂತೇಜ್ಗಳು ಬಂದಾರ. ಬೆಂತೇಜ್ಗಳು ಯಾರು ಮಾತಾಡ್ಸಾರಲ್ರ.
ಅದಕ್ಕ ಇವತ್ತ ಬೆಳಗಾವ್ ಕೆರೆ ಒಳಗ ಟರಾವ್ ಆಗೈತಿ, ಅಮೌಂಟ್ ಐತಿ, ಬರೀ ನಾವು ಸುಳ್ಳಾರ್ದ ಪೂಜೆ ಮಾಡಿದ್ರೆ ಕೆಲಸ ಆಗಂಗಿಲ್ಲ. ಇವತ್ ನಾವು ಬುದ್ಧ ಅನ್ನೋದು ಜಗತ್ತಿಗೆ ಶಾಂತಿ ಕೊಟ್ಟಂತವ, ಬುದ್ಧ ಜಗತ್ತಿಗೆ ಶಾಂತಿ ಕೊಟ್ಟವ. ಇವತ್ತೆಲ್ಲ ಲಿಂಗಾಯತರು ಬ್ರಾಹ್ಮಣರ ಮನ್ಯಾಗ ಬುದ್ಧನ ಇಡ್ತಾರ. ನೀವ್ ಯಾಕೆ ಬುದ್ಧನ ಇಡ್ತಾರ ಅಂತ ಕೇಳಿದೆ ನಾನು. ಇಲ್ರಿ, ಬುದ್ಧನ ಇಟ್ರ ಮನಿ ಶಾಂತಿ ಅಂತ. ನಾವೆಲ್ಲ ದುರ್ಗವ್ವ ದ್ಯಾಮವ್ವ ಎಲ್ಲ ಇಟ್ಕೊಂಡ್ ಕೂತೀವಿ. ನಮ್ಮ ಸಂಘಟನೆದವ್ರು ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ವಿ. ಈಗ ಏನೋ ಮಾದೇವಪ್ಪಗ ಆಶೀರ್ವಾದ ಮಾಡಕ್ ನಮ್ ಕೆಲವು ಮಂದಿ ಸಂಘಟನೆದವ್ರು ಹಾ ಅಲ್ಲಿಂದ ಬಂದ್ ಇವತ್ ಮುಂಜಾನೆ ಇಲ್ಲಿಗೆ ಬಂದಾರ. ಅದ ಬಾಬಾ ಸಾಹೇಬ್ರ ವಿಚಾರಗಳಿಲ್ಲ ನಮ್ದ. ಅದಕ್ಕೆ ಇಂಥ ಪರಿಸ್ಥಿತಿಗಳದಾವ. ಅದಕ್ಕೆ ನಾವು ಶಿಕ್ಷಣವಂತರಾಗಿವಿ. ಈಗ ಏನಾಗೈತ್ ನೋಡ್ರಿ, ಉದ್ಯೋಗ ಇಲ್ಲಿ ಇವತ್ತ ಎಲ್ಲಾ ಏನ್ ಮಾಡ್ತಾರ, ಹೊರಗುತ್ತಿಗೆಗಳನ್ನ ಯಾರು ಕೊಡ್ತಾರ? ಎಮ್ ಎಲ್ ಎ ಮನ್ಯಾಗ ಜೀತ ಇದ್ದವ್ ಹೊರಗುತ್ತಿಗೆ ಕೊಡ್ತಾರ ಕೆಲಸ, ಸಂಬಳನ ಸರಿಯಾಗಿ ಕೊಡಕತ್ತಿಲ್ಲ ಯಾರು. ಇವತ್ತು ಸರ್ಕಾರ ಐವತ್ತಾರು ಮಂದಿ ಎಮ್ ಎಲ್ ಎಗಳು ಅದಾರ, ಯಾರು ಮಾತಾಡಂಗಿಲ್ಲ, ಮಿನಿಸ್ಟರ್ ಅದಾರ. ನಾವಂತೀವಿ ನಮ್ ಸಾಹೇಬ್ರ ಯಾರಪ್ಪ? ಖರ್ಗೆ ಸಾಹೇಬ್ರಪ್ಪ. ನಮ್ ಸಾಹೇಬ್ರ ಯಾರಪ್ಪ? ಪರಮೇಶ್ವರ್ ಸಾಹೇಬ್ರಪ್ಪ. ನಮ್ ಸಾಹೇಬ್ರ ಯಾರಪ್ಪ? ಮಹಾದೇವ್ ಸಾಹೇಬ್ರಪ್ಪ. ನಮ್ ಸಾಹೇಬ್ರ ಯಾರು ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ. ನಮ್ ಸಾಹೇಬ್ರ ಯಾರು?
ಬಾಬಾ ಸಾಹೇಬ್.
ಕ್ಯಾನ್ಸಿ ರಾಮ್ ಸಾಹೇಬ್ರು. ನಮ್ಗೆ ರಾಜಕೀಯ ಅಧಿಕಾರ ತೋರಿಸುವಂತ ಅಧಿಕಾರ ಕುಂದ್ಸ್ಯಾರ. ಅದಕ್ಕೆ ನಾವು ಬರೀ ಸುಳ್ಳ ಕೂಗೋದು ಕೂಗೋದು ಕೂಗೋದು, ಮನಿ ಕೊಡೋದು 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 ಹೋಗೋದು. ನಮ್ಮ ಸಮಾಜ ಕಲ್ಯಾಣ ಬಾಗಲಕೋಟದೊಳಗ ಮಕ್ಕಳದ ಒಬ್ಬಾಕಿ ನದಾಪನ ಒಬ್ಬಾಕಿ ಹೆಣ್ಮಗಳು ತಾಲೂಕಾ ಆಫೀಸರ್ ಎಂಟು ಲಕ್ಷ ರೂಪಾಯಿ ತಿಂದಾಳ. ಇವತ್ತು ನಾನು ನಾಲ್ಕು ವರ್ಷ ಆಯ್ತು ಅರ್ಜಿ ಕೊಡಕತ್ತೀನಿ, ಏನ್ ಮಾಡಿದ್ರು? ಏನೂ ಮಾಡಂಗಿಲ್ಲ, ಏನಿಲ್ಲ. ನಮ್ಮ ಮಕ್ಕಳ ನಮ್ಮ ಮಕ್ಕಳ ಇವತ್ತು ಏನ್ ಭವಿಷ್ಯ ಎಲ್ಲೈತಿ? ನಮ್ಮ ದಲಿತರ ಬೆಳಕು ಬೆಳಕು ಎಲ್ಲೈತಿ? ಹಾಸ್ಟೆಲ್ದಾಗ ಐತಿ. ಹಾಸ್ಟೆಲ್ ಹಾಸ್ಟೆಲ್ದಾಗ ಇವತ್ತಿನ ಪರಿಸ್ಥಿತಿ ಏನೈತಿ ಅಂದ್ರ ಅದೋ ಗತಿಗೆ ಆಗ್ಬಿಟ್ಟೈತಿ. ಅದಕ್ಕೆ ನಮ್ದು ಏನಪ್ಪ ನೋಡ್ರಿ, ಇವತ್ ನಾವ್ ಹಿಂದಕ್ಕ ಕಾಂಗ್ರೆಸ್ ಸರ್ಕಾರದಾಗ ಇವ್ರಿದ್ರು ಆಂಜನೇಯ ಸಾಹೇಬ್ರು, ಒಂದ್ ಒಳ್ಳೆ ಕೆಲಸ ಮಾಡಿ ಹೋಗ್ಬಿಟ್ರು ನಮಗ ಅವ್ರು. ಯಾವ ಮಕ್ಕಳು ಹಾಸ್ಟೆಲ್ಗೆ ಇಲ್ಲ ಅನ್ನಂಗಿಲ್ಲ, ಎಲ್ಲರನ್ನು ತಗೋಬೇಕಂತೈತಿ. ಎಲ್ಲ ಯಾವ ಮಕ್ಕಳು ಹಾಸ್ಟೆಲ್ ತಗೊಂಡ್ ಆಗ್ತಾ ಇರಲಿಲ್ಲ, ಯಾವ ಮಕ್ಕಳು ಹಾಸ್ಟೆಲ್ ತಗೋಗ್ತಾ ಇರಲಿಲ್ಲ. ಅದಕ್ಕೆ ನಾವ್ ಇಲ್ಲೇ ವೇದಿಕೆ ಒಳಗೆ ಹೋಗ್ಕೊಂತ ಹೋಗ್ಕೊಂತ ನಿಂತು ಬಿಡೋದು. ನಾವು ನಮ್ಗೆ ಗೊತ್ತೈತಲ್ಲ, ನಮ್ಮ ಪರವಾಗಿ ಪತ್ರಿಕೆಗಳಿಲ್ಲ, ನಮ್ಮ ಪರವಾಗಿ ಟಿವಿಗಳಿಲ್ಲ, ನಮ್ಮ ಪರವಾಗಿ ಏನೂ ಇಲ್ಲ. ನಮ್ಮ ಬಾಯಿನ ಬಾಯಿನ ಟಿವಿ, ಕನ್ನಡ ಪೇಪರು, ಹಿಂಗಾಗಿ ನಮ್ ಬದುಕಾಗೈತಿ. ಅದಕ್ಕ ಮುಂದಿನ ದಿನದೊಳಗ ಆಗ್ಲಿಲ್ಲ ಅಂದ್ರ ಪ್ರತಿ ಶಾ ಎಂ ಎಲ್ ಎ ಮಿನಿಸ್ಟರ್ಗಳು ಯಾರು ಬರ್ತಾರ, ನಮ್ಮ ಸಂಘಟನೆಯಿಂದ ಕಪ್ಪು ಬಾವುಟ ಪ್ರದರ್ಶನ ಮಾಡೋಣ. ಏನ್ ಮಾಡೋಣ? ಕಪ್ಪು ಬಾವುಟ ಪ್ರದರ್ಶನ. ನಮಗ ಅಕ್ಕಿ ಬೇಡ, ಅಕ್ಕಿ ಬೇಡ. ಅಕ್ಕಿ ಆ ದೇಶ ಕೊಡ್ತಾರನ? ಆ ದೇಶದಾಗ ಕೊಡೋದೇನು? ಉದ್ಯೋಗ ಕೊಡ್ತಾರ. ಏನ್ ಕೊಡ್ತಾರ? ಉದ್ಯೋಗ ಕೊಡ್ತಾರ. ಆ ಉದ್ಯೋಗದಿಂದ ಚಲೋ ಚಲೋ ಮನಿ ಕಟ್ಟಪ್ಪ ಅಂತ ಹೇಳ್ತಾರ. ನಾವು ಆಶ್ರಯ ಮನಿ ಕೇಳ್ತೀವಿ ಇಲ್ಲಿ. ಕೋಳಿ ಗೂಡ್ ಅಂತಾರಲ್ಲ, ಒಂದ ಕಿಟಕಿ ಒಂದ ಬಾಗಲ. ಇನ್ನೊಬ್ರು ಬೀಗರ್ ಬಂದ್ರ ಮಕ್ಕಳ ಜಾಗ ಇರಂಗಿಲ್ಲ ಅದಕ್ಕೆ. ಅದಕ್ಕ ಅಮೇರಿಕಾ ಚೀನಾದೊಳಗ ಉದ್ಯೋಗ ಕೊಟ್ಟು ಮೂರ್ ಅಂತಸ್ ಬಿಲ್ಡಿಂಗ್ ಕಟ್ಟಿಸ್ಕೋತಾರ, ಕಾರ್ ಗಾಡಿ ತಗೋತಾರ, ಸೋನಾ ಮಸೂರಿ ಅಕ್ಕಿ ಊಟ ಮಾಡ್ತಾರ. ನಾವೇನ್ ತಿಂತೀವ್ರಿ ಇಲ್ಲಿ? ರೇಷನ್ ಅಕ್ಕಿ ತಿಂತೀವ್ರಿ. ನಮ್ಗೆ ತಾಕತ್ತಿಲ್ಲ. ಇವತ್ತು ಆರ್ ಎಸ್ ಎಸ್.